ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಕರ್ತೃ ಕರ್ಮ ಕ್ರಿಯಾಪದಗಳ ಉದಾಹರಣೆಗಳನ್ನು ನೋಡೋಣ. ಗಿಳಿಯು ಹಣ್ಣನ್ನು ತಿಂದಿತು. ಕರ್ತೃಪದ ಗಿಳಿಯು, ಕರ್ಮಪದ ಹಣ್ಣನ್ನು, ಕ್ರಿಯಾಪದ ತಿಂದಿತು. ಮಕ್ಕಳು ಆಟವನ್ನು ಆಡಿದರು. ಕರ್ತೃಪದ ಮಕ್ಕಳು, ಕರ್ಮಪದ ಆಟವನ್ನು, ಕ್ರಿಯಾಪದ ಆಡಿದರು. ಮಕ್ಕಳು ಆಟವನ್ನು ಆಡಿದರು. ಗುರುಗಳು ಪಾಠವನ್ನು ಹೇಳಿದರು. ಕರ್ತೃಪದ ಗುರುಗಳು, ಕರ್ಮಪದ ಪಾಠವನ್ನು, ಕ್ರಿಯಾಪದ ಹೇಳಿದರು. ಸುರೇಶನು ಮನೆಯನ್ನು ಕಟ್ಟಿದನು. ಕರ್ತೃಪದ ಸುರೇಶನು, ಕರ್ಮಪದ ಮನೆಯನ್ನು, ಕ್ರಿಯಾಪದ ಕಟ್ಟಿದನು. ಮಗು ಜೋರಾಗಿ ಅಳುತ್ತದೆ. ಕರ್ತೃಪದ ಮಗು, ಕರ್ಮಪದ ಜೋರಾಗಿ, ಕ್ರಿಯಾಪದ ಅಳುತ್ತದೆ. ಮಗು ಜೋರಾಗಿ ಅಳುತ್ತದೆ. ರಾಮನು ಕಾಡಿಗೆ ಹೋದನು. ಕರ್ತೃಪದ ರಾಮನು, ಕರ್ಮಪದ ಕಾಡಿಗೆ, ಕ್ರಿಯಾಪದ ಹೋದನು. ರಾಮನು ಕಾಡಿಗೆ ಹೋದನು. ಅಜ್ಜಿ ಕಥೆಯನ್ನು ಹೇಳಿದಳು. ಕರ್ತೃಪದ ಅಜ್ಜಿ, ಕರ್ಮಪದ ಕಥೆಯನ್ನು, ಕ್ರಿಯಾಪದ ಹೇಳಿದಳು. ಅಜ್ಜಿ ಕಥೆಯನ್ನು ಹೇಳಿದಳು. ಬೆಕ್ಕು ಹಾಲನ್ನು ಕುಡಿಯಿತು. ಕರ್ತೃಪದ ಬೆಕ್ಕು, ಕರ್ಮಪದ ಹಾಲನ್ನು, ಕ್ರಿಯಾಪದ ಕುಡಿಯಿತು. ಬೆಕ್ಕು ಹಾಲನ್ನು ಕುಡಿಯಿತು. ಗೌರಿಯು ಹೂವನ್ನು ಮಾರಿದಳು. ಕರ್ತೃಪದ ಗೌರಿಯು, ಕರ್ಮಪದ ಹೂವನ್ನು, ಕ್ರಿಯಾಪದ ಮಾರಿದಳು.
ಸಿದ್ಧಾರ್ಥನು ಕರೆಯನ್ನು ಕೇಳಿಸಿಕೊಳ್ಳಲಿಲ್ಲ. ಕರ್ತೃಪದ ಸಿದ್ಧಾರ್ಥನು, ಕರ್ಮಪದ ಕರೆಯನ್ನು, ಕ್ರಿಯಾಪದ ಕೇಳಿಸಿಕೊಳ್ಳಲಿಲ್ಲ. ಹೀಗೆ ಕರ್ತೃ ಕರ್ಮ ಕ್ರಿಯಾಪದಗಳು ಸೇರಿ ವಾಕ್ಯಗಳ ರಚನೆಯಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.